Sanju weds Geetha two ಮೊದಲನೇ ತರ ಕಥೆನ ಅಂತ. ಆದ್ರೆ ಸಂಜು ವೆಡ್ಸ್ ಗೀತಾ ಕನ್ನಡದ ರೋಮಿಯೋ ಜೂಲಿಯಟ್ಗೆ ಹೇಗೆ ಹೆಸರು ಒಂದು ಬ್ರ್ಯಾಂಡ್ ಆಯ್ತು, ಸಂಜು ವೆಡ್ಸ್ ಗೀತಾ ಅದೇ ತರ ಬ್ರ್ಯಾಂಡ್ ಆಗುತ್ತೆ. ಯಾಕೆಂದ್ರೆ ಈ ಸಂಜು ವೆಡ್ಸ್ ಗೀತಾ ಮೊದಲ ಸಿನಿಮಾ ಏನಿದೆ ಪಾರ್ಟ್ ಒನ್, ಅದರ ಭಾಗಿಯಾಗಿದೆ, ಆರ್ಟ್ ಡೈರೆಕ್ಟರ್ ಆಗಿದ್ದೆ, ಜೊತೆಗೆ ಕಲಾವಿದನಾಗೂ ಕೆಲಸ ಮಾಡಿದ್ದೆ. ನನಗೆ ನಾಗನ ಹುಚ್ಚತನ ಬಹಳ ಇಷ್ಟ ಆಗುತ್ತೆ, ಯಾಕಂದ್ರೆ ನಾನು ಹುಚ್ಚ. ಆಮೇಲೆ ಈ ಚಂದ್ರಚೂಡನೋ ಇನ್ನೊಂದು ಹುಚ್ಚತನ, ಕಿಟ್ಟಿ ಎನ್ನುವ ಒಂದು ಹುಚ್ಚತನ. ಹುಚ್ಚತನ ಅಂದ ತಕ್ಷಣ ನಮ್ಮ ಗುರುಗಳ ಕಾರಂತರು ಹುಚ್ಚತನ ಯಾವ ತರ ಇರಬೇಕು ಅಂದ್ರೆ, ಯಾವಾಗ್ಲೂ ನಿರಂತರವಾಗಿ ಕ್ರಿಯೇಟಿವ್ ಆಗಿ ಸೃಜನಶೀಲವಾಗಿ ಯೋಚನೆ ಮಾಡೋದ್ರ ಕಡೆಗೆ ನಿಮ್ಮ ಹುಚ್ಚತನ ಬೆಳೆಸ್ಕೊಳ್ಳಿ ಅಂತ. ಆ ಬೆಳವಣಿಗೆ ಇಲ್ಲಿ ಇರೋ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. Sanju weds Geetha part two art direction ಬಗ್ಗೆ ಮಾತಾಡ್ತಾ, ಅಂದ್ರೆ ದೊಡ್ಡ ಸೆಟ್ಟು ದೊಡ್ಡದು ಅಂತ ಏನಿಲ್ಲ, ಆದ್ರೆ ಮೈನ್ಯೂಟ್ ಆದಂತ ಕೆಲಸಗಳಿಗೆ ಬೇಕಾದಂಥದ್ದು ಇರೋದು. ಕಲಾ ನಿರ್ದೇಶನ ಅಂದ ತಕ್ಷಣ ಏನೋ ದೊಡ್ಡ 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 ಸೆಟ್ ಹಾಕಬೇಕು ಅನ್ನೋದು ಅಲ್ಲ, ಆಕ್ಚುಲಿ ಸಣ್ಣ ಮೈನ್ಯೂಟ್. ಅವನ ಕತೆ ಹೇಳಿದಾಗ ನನಗೇನೋ ಅನ್ಸಿದ ಒಂದು ಪ್ರಾಪರ್ಟಿ ಅವನಿಗೆ ಹೇಳಿದೆ, ಇದನ್ನ ಈ ತರ ಯೂಸ್ ಮಾಡಿ, ಅದು ನಾನೇನು ಅಂತ ನಾನು ಹೇಳಲ್ಲ, ಅದು ಬೇಡ. ಆ ಒಂದು ಪ್ರಾಪರ್ಟಿ ನನಗೆ ಯಾಕೆ ಇನ್ಸ್ಪೈರ್ ಮಾಡ್ತಿದ್ದೆ ಕಥೆಯಲ್ಲಿ, ಆ ಪ್ರಾಪರ್ಟಿ ಕತೆ ಹೇಳ್ತಿರ್ಬೇಕಾದ್ರೆ ನಾಗಣ್ಣ ನೋಡಿ ಈ ತರದೊಂದು ಪ್ರಾಪರ್ಟಿ ಇದ್ರಲ್ಲಿ ಇದ್ರೆ ಈ ಕ್ಯಾರೆಕ್ಟರ್ ಎಷ್ಟು ಅಗಾಧವಾಗಿ ಎಮೋಷನಲಿ ಇಂಟ್ರಾಕ್ಟ್ ಆಗುತ್ತೆ ಅಂತ. ಈ ಸಿನಿಮಾದಲ್ಲಿ ಕೊನೆಗೂ ಆ ಕುಸರಿ ಕೆಲಸದ ಇದೆ, ಬರವಣಿಗೆ ಇರ್ಬೋದು, ನಟನೆ ಇರ್ಬೋದು, ಯಾವ ವಿಷಯ ತಗೊಂಡು ಕೂಡ ಕುಸರಿ ಕೆಲಸ ಇದೆ. ಒಂದು ಸಿನಿಮಾ ಅಂದ್ರೆ ಈಗ ನಾವೀಗ ಒಂದಿಷ್ಟು ಸಿನಿಮಾಗಳು ಎಲ್ಲಾ ತರದ ಸಿನಿಮಾಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಬಟ್ ನಿಮಗೆ ಈಗ ನಮ್ಗೆ ಒಂದು ಒಂದು ಕಾಲಘಟ್ಟದಲ್ಲಿ ಪುಟ್ಟಣ್ಣ ಅವರ ಸಿನಿಮಾಗಳು ಬರ್ತಾ ಇತ್ತು. ಪುಟ್ಟಣ್ಣ ಅವರ ಸಿನಿಮಾಗಳು ಬಂದಾಗ ಆ ಹೆಣ್ಣಿಗೆ ಕೊಡುವಂತ ಪ್ರಾಧಾನ್ಯತೆ, ಆಮೇಲೆ ಒಂದು ಒಂದು ಸಂಸ್ಕೃತಿಯ ಸುತ್ತ ಇರುವಂತಹ ನೆಲೆಗಟ್ಟು, ಅಂದ್ರೆ ಈ ನಮ್ಮ ಕರ್ನಾಟಕದೊಳಗೆ ಇರುವಂತಹ ಸತ್ಯಗಳು, ಆಮೇಲೆ ನಮ್ಮದೇ ಆದ ಕ್ಯಾರೆಕ್ಟರ್, ಇದು ನಮ್ಮದು ಅಂತ ಅನ್ಸೋದು. ಇದು ಪ್ಯಾನ್ ಇಂಡಿಯಾ ಅಲ್ಲ, ಈ ಕ್ಯಾರೆಕ್ಟರ್ಗಳು ಇಟ್ಸ್ ಇಲ್ಲಿದು ಇಲ್ಲಿಯ ನೆಲದ ಕ್ಯಾರೆಕ್ಟರ್ಗಳ ತರ ಕಾಣಿಸೋದು. ಆಮೇಲೆ ಶಿಡ್ಲಘಟ್ಟದ ಅಂದ್ರೆ ಒಂದು ಸೀರೆ ಅನ್ನುವಂಥದ್ದು ಇಡೀ ಒಂದು ಜೀವನವನ್ನು ಹೇಗೆ ಎಷ್ಟು ಡೆಕೋರೇಟಿವ್ ಆಗಿ ಹೆಣೆಯುತ್ತೆ, ಎಲ್ಲೋ ಕಟ್ಟಾಗುತ್ತೆ, ಎಲ್ಲೋ ತೊಂದರೆ ಆದಾಗ ಮತ್ತೆ ಜೋಡಿಸಿ ಮತ್ತೆ ಇಡೀ ಜೀವನದಲ್ಲಿ ಆಗುವ ಎಲ್ಲ ಏರುಪೇರುಗಳು ಕೂಡ ಈ ನೇಯ್ಗೆಗೆ, ನೇಯ್ಗೆ ಯಾವತ್ತೂ ಜೀವನಕ್ಕೆ ಬಹಳ ಹತ್ತಿರವಾಗುತ್ತೆ. ಆ ನೇಯುವ ಸ್ಥಿತಿ ಇದೆಯಲ್ಲ, ಅದನ್ನು ಈ ಸಿನಿಮಾದಲ್ಲಿ ನಿಜವಾಗ್ಲೂ ನಾಗಶೇಖರ್ ಆಗ್ಲಿ, ನಮ್ಮ ಇಡೀ ಟೀಮ್ ಆಗ್ಲಿ ತುಂಬಾ ಒಳ್ಳೆಯ ಸಿನಿಮಾವನ್ನ ನೇಯ್ದಿದೆ ಅಂತ ಹೇಳ್ಬೋದು. ಇದೊಂದು ಒಳ್ಳೆಯ ನಿಜವಾಗ್ಲೂ, ಯಾಕಂದ್ರೆ ನಾಗಶೇಖರ ಕಥೆ ಹೇಳ್ಬೇಕಾದ್ರೆ ಆ ಕಥೆಯ ರೂಪ, ರೇಷೆ ಎಲ್ಲವನ್ನು ಅಷ್ಟೇ. ಈವನ್ ಕಿಟ್ಟಿ ಕ್ಯಾರೆಕ್ಟರ್ ಇರ್ಬೋದು, ಕಿಟ್ಟಿ ಅದರೊಳಗೆ ಒಂಥರ ಇರುತ್ತೆ.
ಇಲ್ಲಿ ರಚಿತಾನಿಗೆ ಸಿಕ್ಕಿದ್ದಂತಹ ಕ್ಯಾರೆಕ್ಟರ್ ಅಷ್ಟೇ ಬಹಳ ಒಳ್ಳೆಯ ಕ್ಯಾರೆಕ್ಟರ್. ಆಕ್ಚುಲಿ ಒಬ್ಬ ಈಗ ನಾನೊಬ್ಬ ನಟನಾಗಿ ಯೋಚನೆ ಮಾಡಿದ್ರೆ, ಒಬ್ಬ ನಟನಿಗೆ ತನ್ನ ಜೀವನದಲ್ಲಿ ಈಗ ಕಲ್ಪನಾ ಅವರಿಗೆ ಶರಪಂಜರ ಇರ್ಬೋದು, ಅಥವಾ ನಿಮಗೆ ಆ, ರಾಜ್ಕುಮಾರ್ ಅಂತವರಿಗೆ ಬಂಗಾರದ ಮನುಷ್ಯ ಇರ್ಬೋದು. ಆ, ಅಂದ್ರೆ ಈ ತರದ ಕ್ಯಾರೆಕ್ಟರ್ಗಳು ಸಿಗೋದು ತುಂಬಾ ಕಷ್ಟ. ನಾವು ಒಂದೇ ತರದ ಕ್ಯಾರೆಕ್ಟರ್ಗಳನ್ನ ಮಾಡ್ಕೋತಿರ್ತೀವಿ, ಆ, ನಾಲ್ಕು ಜನರಿಗೆ ಹೊಡಿತಿರ್ತೀವಿ, ಐವತ್ತು ಜನರಿಗೆ ಇದ್ ಮಾಡ್ತಿರ್ತೀವಿ, ಅದು ಒಂದು ತರದ ಕ್ಯಾರೆಕ್ಟರ್ ಆದ್ರೆ. ಬಟ್ ನಿಜವಾಗ್ಲೂ ಎದುರುಗಡೆ ಇರುವಂತಹ ಮನುಷ್ಯ ಏನ್ ನಮ್ಮ ಚಿತ್ರ ನೋಡೋಣ, ಅವನೊಳಗೂ ಇಂಥ ಒಂದು ಕ್ಯಾರೆಕ್ಟರ್ ಇದೆ, ನಾನು ಇಂಥ ಒಂದು ಬದುಕನ್ನು ಬದುಕ್ಬೋದು, ನಾನು ಪಾಸಿಟಿವ್ ಆಗಿ ಬದುಕಿದ್ರೆ ಒಂದು ಜೀವನವನ್ನ ಹೇಗೆ ಕಟ್ಕೋಬಹುದು, ಒಂದು ಜೀವನವನ್ನ ಹೇಗೆ ನೇಯ್ಕೋಬಹುದು ಅನ್ನುವ ಒಂದು ಪ್ರಕಾರದಲ್ಲಿ ಈ ಸಿನಿಮಾ ಇದೆ. ನಿಜವಾಗ್ಲೂ ಈ ಪ್ರೊಡ್ಯೂಸರ್ ಆಗಿ ಆ, ನಮ್ಮ ಇವರು ಅಷ್ಟೇ ಬಹಳ ಸಿನಿಮಾಗೆ ಯಾವ ತರಹದ ಒತ್ತು ಕೊಡಬೇಕು, ತಾನು ಯಾವ ತರದಕ್ಕೆ ಪ್ರೊಡ್ಯೂಸ್ ಮಾಡೋದಕ್ಕೆ ಯಾವ್ಯಾವ ತರದಿಂದ ಅದೆಲ್ಲವನ್ನು ಪ್ರಯತ್ನ ಪಟ್ಟಿದ್ರು. ನಿಜವಾಗ್ಲೂ ನಾಗ ಯಾವತ್ತೂ ಅಷ್ಟೇ, ಅವನು ಅವನಿಗೆ ಕಾಲು ನೋವಿರ್ಲಿ, ಮೈಕೈ ನೋವಿರ್ಲಿ, ಜ್ವರ ಬರ್ತಿರ್ಲಿ, ಆ, ಎಂಥದ್ದೇ ನೋವಿರ್ಲಿ, ಬಟ್ ಒಂದು ಸರಿ ಎದುರುಗಡೆ ಕೂತ ಸಿನಿಮಾ ಅಂತ ಅಂದ ತಕ್ಷಣನೇ ತನ್ನ ಎಲ್ಲಾ ನೋವುಗಳನ್ನ, ತನ್ನ ಎಲ್ಲಾ ವೇದನೆಗಳನ್ನ ಮರೆತು ಒಬ್ಬ ಡೈರೆಕ್ಟರ್ ಆಗಿ ಕೂತ್ ಕೆಲಸ ಮಾಡೋದಿದೆಯಲ್ಲ, ಅದು ಬಹಳ ಒಳ್ಳೆಯದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.